ಯಾರೋ ದಿಢೀರ್ನ ಹೇಳಿದರು, ದಿಢೀರ್ನ ಆದೇಶ ಕೊಟ್ಟ ರೀತಿಯೊಳಗೆ ಶಾಲೆಗಳನ್ನು ಮುಚ್ಚಿಸಿ ಈಗಾಗಲೇ ಇರ್ತಕ್ಕಂಥ ಕೆ ಪಿ ಎಸ್ ಸಿ ಸ್ಥಿತಿ ಒಳಗೆ K K P S pub Karnataka public ಸ್ಕೂಲ್ಗಳು ಮುನ್ನೂರು ಶಾಲೆಗಳೇನಿದ್ದಾವೆ ಆ ದುಸ್ಥಿತಿಗೆ ಇವುಗಳನ್ನು ತಳ್ಳೋದು, ಜೊತೆಗೆ ಮುಚ್ಚಿದ ಶಾಲೆಗಳ ಮಕ್ಕಳು ಡ್ರಾಪ್ಔಟ್ಸ್ ಆಗುವ ರೀತಿ ನೋಡ್ಕೊಳ್ಳತಕ್ಕಂಥದ್ದು ಇದೆಯಲ್ಲ, ಇದು ಅವೈಜ್ಞಾನಿಕವಾದ್ದು, ಆತುರದ್ದು, ಅತಾರ್ಕಿಕವಾದ್ದು, ಅಮಾನವೀಯವಾದ್ದು. ಆ ದೃಷ್ಟಿಯಿಂದ ಈ ನಿರ್ಣಯವನ್ನು ಒಂದು ತಜ್ಞರ ಸಮಿತಿಯ ಮುಖೇಣವಾಗಿ ಪರಿಶೀಲಿಸಿದಂತೆ ಕ್ರಮ ಜರುಗಿಸಲಿ ಮುಂದೆ. ಅದು ವೈಜ್ಞಾನಿಕವಾಗಿ ಸಕ್ ಒಂದು ರೀತಿಯಲ್ಲಿ ಸಕ್ರಮವಾಗಿ ತರಲಿ, ಅದನ್ನು ಆತುರದ ನಿರ್ಣಯಗಳನ್ನು ತರೋದು ಬೇಡ. ಯಾಕೆ ಅಂತಂದರೆ ಹಳ್ಳಿಗಾಡಿನ ಮಕ್ಕಳು, ಕೂಲಿಕಾರರ ಮಕ್ಕಳು ಹೆಚ್ಚಿನದಾಗಿ ಇದಕ್ಕೆ ಪ್ರಯೋಗ ಪಶುಗಳಾಗ್ತಾ ಇರ್ತಕ್ಕಂಥದ್ದನ್ನು ಸರ್ಕಾರ ಮಾನವೀಯವಾಗಿ ಅದನ್ನು ಗಮನಿಸಬೇಕಾಗಿರ್ತಕ್ಕಂಥ ಅಗತ್ಯವಿದೆ ಅಂತ ನನಗೆ ಅನ್ನಿಸ್ತಾ ಇರೋದು.
ಕೆ ಪಿ ಎಸ್ ಶಾಲೆ ಮಾಡೋ ಹೆಸರಲ್ಲಿ ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಗಳನ್ನ ಮುಚ್ಚುವಂಥ ಒಂದು ದೊಡ್ಡ ಹುನ್ನಾರ ಇದೆ. ಅದು ಭಾಳ ತಪ್ಪು ಕೆಲಸ. ಮತ್ತು ನಿಜವಾಗಲೂ ಒಂದು ಗ್ರಾಮೀಣ ಪ್ರದೇಶದ ದುರ್ಬಲ ವರ್ಗದ ತಳ ಸಮುದಾಯದ ದಲಿತರ ಮಕ್ಕಳ ಮೇಲೆ ಮಾಡುವಂಥ ದೊಡ್ಡ ಪ್ರಹಾರ ಅಂತ ನನಗನ್ನಿಸ್ತಾ ಇದೆ. ಅವರು ಯಾವುದೇ ಕಾರಣಕ್ಕೂ ಒಂದೇ ಶಾಲೆನೂ ಮುಚ್ಚಲ್ಲ ಅಂತ ಶಿಕ್ಷಣ ಸಚಿವರು ಒಂದು ಕಡೆ ಹೇಳ್ತಾರೆ. ಈಗ ಅವರು ಎಲ್ಲ ಸರ್ಕಾರಿ ಆಜ್ಞೆಗಳಲ್ಲೂ ಕೆ ಪಿ ಎಸ್ ಶಾಲೆಗಳಲ್ಲಿ ಉಳಿದ ಶಾಲೆಗಳನ್ನ ವಿಲೀನ ಮಾಡಬೇಕು ಅಂತ ಸರ್ಕಾರಿ ಆಜ್ಞೆ ಹೊರಡಿಸ್ತಾ ಇದ್ದಾರೆ. ಈ ದ್ವಂದ್ವ ಯಾಕೆ, ಈ ರೀತಿ ನಾಟಕ ಯಾಕೆ ಮಾಡ್ತೀರಿ ನೀವು? ನೀವು ಹೇಳೋದನ್ನು ಸ್ಪಷ್ಟವಾಗಿ ಹೇಳಿ. ನೀವು ಬಹಿರಂಗವಾಗಿ ನಾವು ಸ್ಟೇಟ್ ಎಜುಕೇಷನ್ ಪಾಲಿಸಿ ಮಾಡ್ತೀವಿ ಅಂತ ಹೇಳಿ ಒಂದು ಸಮಿತಿ ರಚನೆ ಮಾಡಿದ್ರಿ, ತೋರಟ್ ಅವರ ಅಧ್ಯಕ್ಷತೆಯಲ್ಲಿ ಅದನ್ನು ಮಾಡಿ ವರದಿ ತೊಗೊಂಡಿದ್ದೀರಿ. ತೊಗೊಂಡ್ಮೇಲೆ ಅದನ್ನು ಮೂಲೆ ಗುಂಪು ಮಾಡಿ ಇಟ್ಟಿದ್ದೀರಿ. ಮೊದಲು ಅದನ್ನು ಬಿಡುಗಡೆ ಮಾಡಿ, ಸಾರ್ವಜನಿಕರಿಗೆ ಬಿಡುಗಡೆ ಮಾಡಿ, ಅದನ್ನು ಅದರಲ್ಲಿ ಏನಿದೆ ಅನ್ನೋದು ಗೊತ್ತಾಗಲಿ. ನೀವು ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ರಾಷ್ಟ್ರೀಯ ಶಿಕ್ಷಣ ನೀತಿನ ನಾವು ವಿರೋಧ ಮಾಡ್ತೀವಿ, ರಾಜ್ಯ ಶಿಕ್ಷಣ ನೀತಿಯನ್ನು ಒಂದು ಫ್ರೇಮ್ ಮಾಡಿ ಜಾರಿಗೆ ತರ್ತೀವಿ ಅಂತ ಹೇಳಿದ್ರಿ. ಆದರೆ ಈಗ ನೀವು ಮಾಡ್ತಿರೋ ತದ್ವಿರುದ್ಧವಾಗಿದೆ. ನೀವು ರಾಜ್ಯ ಶಿಕ್ಷಣ ನೀತಿ ಹೆಸರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿನೇ ಜಾರಿಗೆ ತರುವಂಥ ಪ್ರಯತ್ನವನ್ನು ಮಾಡ್ತಿದ್ದೀರಿ. ಇದು ಕೂಡ ನಿಮ್ಮ ದ್ವಂದ್ವ ನೀತಿಗೆ ಸಾಕ್ಷಿಯಾಗಿದೆ. ದಯವಿಟ್ಟು ಇದನ್ನು ಯಾವ ಕಾರಣಕ್ಕೂ ಮಾಡಬಾರ್ದು ಅನ್ನೋದು ನಮ್ಮ
ನಮ್ಮ ಆದರ್ಶ. ಚಿರಾಯುವಾಗಲಿ. ಸರ್ಕಾರಿ ಶಾಲೆ ರಕ್ಷಿಸೇ ರಕ್ಷಿಸೇ, ಸರ್ಕಾರಿ ಶಾಲೆ ರಕ್ಷಿಸೇ ರಕ್ಷಿಸೇ. ವಿದ್ಯಾರ್ಥಿ ಹೋರಾಟ ಚಿರಾಯುವಾಗಲಿ ಚಿರಾಯುವಾಗಲಿ. ಸರ್ಕಾರಿ ಶಾಲೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಶಾಲೆ ಕೂಡ ಕೆ ಪಿ ಎಸ್ ಯೋಜನೆಯನ್ನು ಕೈ ಬಿಡೆ, ಕೈ ಬಿಡೆ. ಸರ್ಕಾರಿ ಶಾಲೆ ಕೊಡುವ ಕೆ ಪಿ ಎಸ್ ಯೋಜನೆಯನ್ನು ಕೈ ಬಿಡೆ, ಕೈ ಬಿಡೆ.
ವಿದ್ಯಾರ್ಥಿಗಳ ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಸರ್ಕಾರಿ ಶಾಲೆಗಳ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಶಾಲೆಯನ್ನು ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ಶಾಲೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಶಾಲೆ ಮುಚ್ಚಾಕ್ತಿರುವುದು ಯಾರ ಹಿತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ.